ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಾನು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದ ಎತ್ತುಗಳ ಪೇಟೆಯಲ್ಲಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಇವತ್ತಿನ ಈ ಎತ್ತುಗಳ ಪೇಟೆಯ ಚಿತ್ರಣವನ್ನು ತಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹಂಗೆ ಈ ವಿಡಿಯೋ ಲೈಕ್ ಆದ್ರೆ ತಮಗೆ ಇದನ್ನು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ತಾವು ಮಾಡೋ ಕಮೆಂಟು ಈ ವಿಡಿಯೋನ ಹೆಚ್ಚೆಚ್ಚು ಜನಕ್ಕೆ ಯೂಟ್ಯೂಬ್ ತೋರಿಸ್ತೈತಿ. ಅದ್ರ ಜೊತೆ ಇವತ್ತಿನ ಸಂಕೇಶ್ವರ ಪೇಟೆ ಬಗ್ಗೆ ಎಲ್ಲರಿಗೂ ಗೊತ್ತಾಕೈತಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಆರಂಭಿಸೋಣ. ಚಾಚಾ ನಮಸ್ತೆ.
हां,
कुठं गाव?
नादवडे गारगोटी.
किधर आया वो? किधर आते वो गाव?
हो संकी
ಕಾಕಾ ಎಲ್ಲಿ ಬರ್ತಾರೆ ಅದು ಊರ?
काय ते मरा
आप आपका गांव किधर आते जी? क्या भैया? गारगुड़ी. अच्छा, दांत में क्या है ये बैल? सा छे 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 दांत दोनों. हाँ हाँ, अच्छा, समाधान है ना?
समाधान आहे.
हाँ, रेट कितनी बोलते भैया?
एक साठ
एक साठ, ಒನ್ ಸಿಕ್ಸ್ಟಿ. ಹಾಂ, ಎಷ್ಟು ಕೊಟ್ಟು ವಿಚಾರ ಐತ್ರಿ? ಫೈನಲ್ ರೇಟ್ ಕ್ಯಾ है जी?
फायनल रे एक तीस.
एक तीस. अच्छा, आपका contact number?
Contract number, mobile number
Mobile number mobile हाँ, मोबाइल नंबर बोलिए.
शहाऐंशी झिरो अठ्ठावन्न
ಹಾಂ, ಹೇಳ್ರಿ.
शहाऐंशी झिरो अठ्ठावन्न नाही सर,
ಪೂರಾ ಪೂರಾ ಬತಾಯಿए.
शहाऐंशी झिरो अठ्ठावन्न तिरसठ चार अकरा
ಏಕ್ ಏಕ್ ಮಿನಿಟ್ ಭಯ, ಹೇಳ್ರಿ.
शहाऐंशी झिरो अठ्ठावन्न तिरसठ चार अकरा.
ಓಕೆ, ಹೇಳೋಣ ಇಂಗ್ಲೀಷ್ ಒಳಗೆ. ನಂಬರ್ ಹೇಳ, ನಂಬರ್ ನಂಬರ್ बताइए. नहीं नहीं, वही नंबर इंग्लिश में बोलो. Nine seven
number सांग की इंग्लिशमध्ये.
नंबर नंबर बोलिए भैया. Nine four zero four six one seven one four zero. Okay, thank you. ऐसा ओनली ಒನ್ ಸಿಕ್ಸ್ಟಿ बोलते ना ये बैल को.
ओढ नको ओढ नको ओढ नको.
ಸ್ನೇಹಿತರೆ, ಇವಕ್ಕೆ ಇವರು ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ. ಎರಡೂ ಒಂದು ಲಕ್ಷ ಮೂವತ್ತು ಸಾವಿರ ತನಕ ಬಂದ್ರೆ ಕೊಡ್ತಾರಂತ. ಇಲ್ಲಿ ಸಂಕೇಶ್ವರ ಸಮೀಪ ಹಳ್ಳಿವಿವ. ಆ ರೈತರಿಗೆ ಕನ್ನಡ ಬರಲ್ಲ, ನನಗೆ ಮರಾಠಿ ಬರಲ್ಲ. ಏನೇನೋ ಹೇಳಿದ್ವಿ, ಏನೇನೋ ಕೇಳಿದ್ವಿ. ಅಲ್ಲೆಲ್ಲ ಗ್ರಾಮರ್ ಮಿಸ್ಟೇಕ್ ಇದ್ರೆ ನಿಮ್ಮ ಹೊಟ್ಟೆಗೆ ಹಾಕೋತೀರಿ ಅಂದ್ಕೊಂಡು ಮುಂದಿನ ಜೋಡಿಗೆ ಹೋಗೋಣ. ಕಾಕ ತರಿ, thank you thank ಬಾಣ. ಏನ ಅಣ್ಣ ಅಣ್ಣ ಅಣ್ಣ
ನೀನಿಲ್ಲ. ಏ ಹೊಡೆದ
ಹಾಂ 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 ನೋಡೋಣ್ರಿ ನೋಡೋಣ ಅಣ್ಣ.
ಏ ಹೊಡೆದ ದಬ್ಬ ಇಲ್ಲಿ.
ಸೈಡ್ ಆಗಲ್ಲ, ಅದನ್ನ ಹಿಂದೆ ಇಚ್ಚಕಣ್ಣ.
ಆಯ್ತು, ಏ ಹೊರಿ ಮಾಲಕ್
ಇರಲಿ ಇರಲಿ. ಯಾವ್ರಣ್ಣ?
ಹಜೂರ್ ಐತಿ ರೀ.
ಕಸಗನ್ನಟ್ಟಿ. ಇಲ್ಲಿಂದ ಎಷ್ಟು ದೂರ ಆಗತ್ತೆ ರೀ?
ಇಲ್ಲಿಂದ ಹದಿನೈದು ಕಿಲೋಮೀಟ್ರ್.
ಹಾಂ, ಹುಕ್ಕೇರಿ ತಾಲೂಕನಾರಲ್ಲ?
ಏ ಚಿಕ್ಕೋಡಿ ತಾಲೂಕು.
ಚಿಕ್ಕೋಡಿ ತಾಲೂಕು. ಎಷ್ಟು ತಿಂಗಳ ಕರ ಐತ್ರಿ ಇದು?
ಇದು ಐದು ತಿಂಗಳು ಐತಿ ನೋಡ್ರಿ.
ಓರ್ ಐದು ತಿಂಗಳದ.
ಐದು ತಿಂಗಳು
ಇದ್ರ ಜೋಡಿದ್ರೆ
ಜೋಡಿ ನೀನು ಮಾರೈತಿ ನಲ್ವತ್ತೆರಡಕ್ಕೆ ರೀ.
ನಲ್ವತ್ತೆರಡು ಸಾವಿರಕ್ಕೆ.
ಹಾಂ, ಈಗ ನಲ್ವತ್ತೈದು ರೀ.
ಇದಕ್ಕೇನು ಹೇಳ್ತೀರಿ ಕಿಮ್ಮತ್ತ? ನಲ್ವತ್ತೈದು ರೀ.
ಹಾಂ
ಹಾಂ, ಜಾತಿದು ಐತ್ರಿ?
ಏ ಜಾಸ್ತಿ ಐತ್ರಿ.
ಸುಳಿ ಸೂತ್ರ ರೀ?
ಏ ಎಲ್ಲ ಸ್ವಚ್ಛ ಐತಿ.
ಬರೋಬ್ಬರ ಐತ್ರಿ. ಈ ಕಡೆ ಒಳಸ್ರಲ್ಲ ಅಣ್ಣ.
ಹಾಂ ಸರ್,
ನಂಬರ್ ಹೇಳಣ್ಣ.
ಸೆವೆನ್ ಡಬಲ್ ತ್ರೀ ರೀ.
ಅಲ್ಲೇ ಅಲ್ಲೇ ಇರ್ರಿ.
ಅದು ಹೋಗ್ಲಿ ಬಿಡ್ರಿ, ಹುಡುಗ ತಗೋದಾರ ಅದು.
ಸೆವೆನ್ ಹಾಂ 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 ರೀ.
ಡಬಲ್ ತ್ರೀ ಸೆವೆನ್ ಸಿಕ್ಸ್ ರೀ, ಫೋರ್ ಟೂ ರೀ, five eight four four.
Five eight. ಮತ್ತೆ ಯಾವ್ದವ್ರಿ ನಿಮ್ಮ? ಇಲ್ಲೊಂದು, ಹಾಂ, ಇಲ್ಲಿ ಎರಡು ಅದಾವ್ರಲ್ಲ.
ಹ್ಞೂ ಹೇಗ ಬಿಡು. ಏ ಸಣ್ಣ ಹುಡುಗ ಇದಾಗ
ಇದು ಏನೇನು ತೊಗೊಂಡಾರ ಇವರು?
ಇವ್ರು ತಗೋಕ ಬಾ. ಈಗ ಚಾಲು ಐತ್ರಿ ಅಲ್ಲಿ ವ್ಯಾಪಾರ.
ವ್ಯವಹಾರ ಚಾಲೂ ಐತೆ.
ಇವ್ರ ಉತ್ತರಾರ ಉತ್ತರದಾರ.
ಹಾಂ ಹಾಂ. ಫೈನಲ್ ರೇಟ್ ಎಷ್ಟು ಅಂದ್ರಿ ಇದಕ್ಕೆ?
ಹಾಂ,
ಫೈನಲ್ ರೇಟ
ಫೈನಲ್ ರೀ ಮೂವತ್ತೆರಡು ಆದ್ರೆ ಕೊಡೋದು ನೋಡ್ರಿ.
ಮೂವತ್ತೆರಡು. ಎಲ್ಲಿ ತನಕ ಕೇಳತ್ತಾರ ಈಗ?
ಈ ಇಪ್ಪತ್ತಾರು ಕೇಳದಾರ.
ಇಪ್ಪತ್ತಾರು. ಹಾಂ ಹಾಂ. ಇವು ಹೆಂಗದವ್ರಿ? ಇದು
ಇದಕ್ಕೆ ಇಪ್ಪತ್ತೆರಡು.
ಎಷ್ಟು ತಿಂಗಳ ಕರ ಐತ್ರಿ ಇದು?
ಇದು ಈಗ ಐದು ತಿಂಗಳು ಐತಿ ನೋಡ್ರಿ.
ಐದು ತಿಂಗಳದ್ರಿ. ಹಾಂ, ಒಳ್ಳೇದು. ಇದಕ್ಕೇನು ಹೇಳ್ತೀರಿ ಕಿಮ್ಮತ್ತ?
ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ. ಎಷ್ಟು ಬಂದ್ರೆ ಕೊಡೋರಿ?
ಇದು ಹದಿನೈದು ಹದಿನಾರು ಬಂದ್ರೆ ಕೊಡೋದ್ರಿ.
ಹದಿನೈದು ಹದಿನಾರು ಬಂದ್ರೆ ಕೊಡ್ತೀರಿ.
ಹಾಂ,
ಹಾಂ ಹಾಂ ಹಾಂ. ಆಮೇಲೆ ಇದ್ರಿ, ಇದು ಎಷ್ಟು ತಿಂಗಳದ್ರಿ?
ಇದು ಎಂಟು ತಿಂಗಳು ಐತ್ರಿ.
ಎಂಟು ತಿಂಗಳದ್ರಿ. ಕೊಳಗಟ್ಟೇರೇನಾ?
ಏ ಚಕ್ಡಿ ಕೊಳಕಟ್ಟಿ ಐತ್ರಿ. ಇದು ರೇಸ್ ಹೊಡ ಐತಿ ತೆರ್ಬೆಂಡಿ ರೀ. ಗಾಡ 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 ಹೊಡ ಐತ್ರಿ ಅಲ್ಲಿ ಚಿಕ್ಕ ಮೈನ ಹಾಲೈಟಾಗ.
ಹಾಲ ಎಲ್ರಿ? ಹಾಲಲ್ಲಿ ಒಳಗೆ ರೀ?
ಹಾಂ, ಹಾಲಲ್ಲಿ ಒಳಗೆ.
ಅದು ಶುರು ಆಗೈತೇನ್ರಿ ಈಗ?
ಹಾಂ, ಚಾಲೂ ಐತ್ರಿ.
ಹಾಲಲ್ಲಿ ಗಾಡ ಬಂಡಿಯನ್ನು ಶುರು ಆಗೈತೆ ರೀ. ಹಾಂ ಹಾಂ. ಅಲ್ಲಿ ಎಷ್ಟಿತ್ತು ರೀ ಪ್ರೈಸ?
ಅಲ್ಲಿ ಇಪ್ಪತ್ತು ಸಾವಿರ ಇಟ್ಟಾರ.
ಏನು ನಂಬರ್ ಆಗಿತ್ತು?
ಐದು ನಂಬರ್ ಐತಿ.
ಐದು ನಂಬರ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ ನಲ್ವತ್ತೈದು ನಲ್ವತ್ತೈದು ಸಾವಿರ.
ಎಷ್ಟು ರೀ? ನಲ್ವತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರು?
ಇದು ಮೂವತ್ತ ಐದು ಆದ್ರೆ ಕೊಡೋದ್ರ.
ಮೂವತ್ತೈದು ಬಂದ್ರೆ ಕೊಡ್ತೀರಿ. ಒಳ್ಳೇದು ರೀ. ಮತ್ತೆ ಯಾವ್ದವ್ರು ನಿಮ್ಮ?
ಆದ್ರೂ ನಮ್ಮ ಮೂರಾರು ಅಲ್ಲಿ ಅದಾರ ಬರ್ರಿ ಮಾಲಕ್.
ಹಾಂ ಹಾಂ. ಯಾರು ರೀ?
ಇಲ್ದ ಬರ್ರಿ.
ನಡೀಲ್ಲ ಅಲ್ಲೇ. ಏ ಬಾರೋ ಅಣ್ಣ, ಅದನ್ನ ಹಿಂದೆ ಇಚ್ಚಕನ.
ಎಲ್ಲ ಟೈಪಿಗೆ
ಐತಿ ಐತಿ, ಬರೋಬ್ಬರ ಐತಿ. ತಮ್ಮೆ ಯಾವರು
ಖಜನಟ್ಟಿ.
ನಿಮ್ಮದು? ಕಜಗ್ನಟ್ಟಿನ ವ್ಯಾಪಾರಸ್ಥರೇನ?
ಹಾಂ ರೀ.
ಇಲ್ಲಿ ಸುತ್ತಮುತ್ತ ಈ ಇವೆಲ್ಲ ಕಜಗ್ನಟ್ಟಿವನ ಅಲ್ಲ?
ಖಜನಟ್ಟಿ ಅವರು.
ಇವು ಜೋಡಿ ಅದಾವಪ್ಪ?
ಹಾಂ ರೀ.
ಹ್ಞೂ ಹ್ಞೂ ಎಷ್ಟು ತಿಂಗಳ ಕರ ಅದಾವ ಇವು?
ಹಾಂ ರೀ.
ಎಷ್ಟು ತಿಂಗಳ ಕರ ಅದಾವ?
ಒಂದು ತಿಂಗಳು ರೀ. ವರ್ಷದ ರೀ, ವರ್ಷ.
ಒಂದು ಒಂದು ವರ್ಷದ್ದು.
ಹಾಂ ರೀ.
ಕೊಳಗಟ್ಟೆ ರೀ?
ಹಾಂ ರೀ.
ಕೊಳಗಟ್ಟೆ ರೀ?
ಕಡಿದಾರ ರೀ.
ಏನೇನು ಕೆಲಸ ಮಾಡ್ಸಿರಿ? ಏನೇನು ಗಾಡಿ ಎಲ್ಲ?
ಗಾಡಿ ಆಟೋ ಹೊಡಿದಾರೆ. ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರ ಅವಕ್ಕೆ ಜೋಡಿಗೆ?
ಕಿಮ್ಮತ್ತು ಐವತ್ತೈದು ಸಾವಿರ. ಹಾಂ ರೀ.
ಹಾಂ ಹಾಂ ಕೊಡೋದು
ಕೊಡೋದ ನಲ್ವತ್ತಕ್ಕೆ.
ನಲ್ವತ್ತು ಸಾವಿರ ಬಂದ್ರೆ ಕೊಡ್ತೀರಿ?
ಹಾಂ ರೀ.
ಚಂದ ಅದಾವ. ನಂಬರ್ ಅಷ್ಟು ಹೇಳಪ್ಪ, ಮೊ mobile number.
Nine eight four five one seven double zero five seven.
ಹಾಂ, Okay. ಇದು ನಿಮ್ದು?
ಹಾಂ ರೀ.
ಅಲ್ಲಿ ಎಷ್ಟು ಬರಲಿ? ಇದೇನಟ ಸೊರಿಗೆ ಐತಿರಲ್ಲ ಅದ?
ಸರಿ ಐತ್ರಿ, ಮೇವು ತಿನ್ನಲ್ಲ ರೀ.
ಮೇವು ತಿನ್ನಂಗಿಲ್ಲ.
ಜರ್ ಜರ್ ಐತಿ.
ಮುಸುರಿ ಮುಸುರಿ ಅಥವಾ ಕಾಳ?
ಹಾಂ ರೀ. ಕಾಚ್ ಐತಿ.
ಹಾಂ ಹಾಂ ಇದಕ್ಕೆ ಮತ್ತೆ ಏನು ಹೇಳಿರಿ?
ಈ ಕಿಮ್ಮತ್ತು ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ. ಎಷ್ಟು ತಿಂಗಳದೈತಿ ಅದ?
ಇದು ವರ್ಷದ ಐತಿ.
ಒಂದು ವರ್ಷದ. ಎಷ್ಟು ಬಂದ್ರೆ ಕೊಡೋರು?
ರೀ.
ಹಾಂ, ಇಪ್ಪತ್ತರ ಇಪ್ಪತ್ತೆರಡು ಬಂದ್ರೆ.
ಇಪ್ಪತ್ತೆರಡು ಸಾವಿರ.
ಅದು ನಿಮ್ದು ಅಲ್ಲ?
ಆ ನಮ್ಮದಿಲ್ಲ ರೀ.
ಓಕೆ, thank you ಅಣ್ಣ. ಕಾಕ ಆರಾಮಿದ್ರಿ? ಹಾಂ ರೀ.
ಹಾಂ ಹೋ
ಹುಯ್ಸ್ತ್ರ ಹುಯ್ಸ್ತ
ಹಾಂ ರೀ. ಅವು ಹೇಳ ಸಂಗಣ್ಣ.
ಸ್ವಲ್ಪ ಕಟ್ರಿ ಅಣ್ಣ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಮಸ್ತಿ.
ಬಸ್ತಿ ರೀ?
ಹಾಂ ರೀ, ಮಸ್ತಿ.
ಹಾಂ, ಮಸ್ತಿ ರೀ.
ಹಾಂ ರೀ.
ಎಲ್ಲಿ ಬಂತ್ರಿ ಅದು?
ಇಲ್ಲಿ ಹತ್ರಕ್ಕೆ ತಕ ರೀ.
ಹತ್ತರಿಗೆ ಹತ್ರ ರೀ.
ಹಾಂ ರೀ.
ಎಷ್ಟು ಜೋಡ್ ತಂದ್ರಿ ಅಣ್ಣ?
ಎರಡು ಜೋಡು.
ಎರಡು ಜೋಡು. ವ್ಯಾಪಾರಸ್ಥರ ಅಣ್ಣ?
ಹಾಂ ರೀ.
ಹೌದೇನು ರೀ? ಇವು ಹೆಂಗದವ್ರಿ ಬ್ಯಾಗ?
ಎರಡಲ್ಲೇ ರೀ.
ಎರಡೂ ರೀ.
ಹಾಂ ರೀ.
ಹಾಂ ಹಾಂ ಸಮಾಧಾನ ಅದಾವ್ರಲ್ಲ?
ಸಮಾಧಾನದವ್ರಿ.
ಸುಳಿ ಸೂತ್ರ ಎಲ್ಲ ಬರೋಬ್ಬರ ಐತ್ರಿ?
ಏ ಎಲ್ಲ ಬರೋಬ್ರೈತಿ ರೀ.
ಮೊಟ್ಟೆ ಕೆಲಸ ಏನು ಕೊಳಗಟ್ಟೇರಣ್ಣ?
ಏ ಎಲ್ಲ ಕೊಳ ಕಟ್ಟಿ ತಯಾರದವನ್ನ.
ಹೌದ್ರಿ?
ಹಾಂ ರೀ.
ಹಾಂ ಹಾಂ ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಇವಕ್ಕೆ ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಎಟ್ರಿ?
ಜೋಡಿಗಿರಣ್ಣ?
ಏ ಒಂದು ನಲ್ವತ್ತು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ ಅಣ್ಣ.
ಹಾಂ ರೀ.
ಹಾಂ ಹಾಂ ಎಷ್ಟು ಬಂದ್ರೆ ವಿಚಾರ ಐತ್ರಿ ಅಣ್ಣ?
ಇವ್ರಿ ಒಂದ್ರ ಮ್ಯಾಲ ರೀ ಒಟ್ಟು.
ಹಾಂ ರೀ. ಒಂದ್ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಒಂದು ಹತ್ತರ ಮ್ಯಾಲ ರೀ.
ಒಂದು ಲಕ್ಷ ಹತ್ತು ಸಾವಿರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ನಂಬರ್ ಹೇಳ್ರಿ ಮತ್ತೆ.
Nine three eight zero double eight four zero six eight. ಹಾಂ ಹಾಂ ನಿಮ್ಮ ಹೆಸ್ರಣ್ಣ? ಹೌದೇನು ರೀ? ಅವು ನಿಮ್ಮ ಓನರ್ ರೀ?
ಹಾಂ ರೀ.
ಅಲ್ಲಿ ಎಷ್ಟು ಬರಲಿ ಅಣ್ಣ?
ಅವು ಕೆಟ್ಟ ಹೋದ್ರಿ ಕಿಮ್ಮತ್.
ಕಾಯಂ ಇದ ಮ್ಯಾಟ್ ಒಳಗೆ ಇರ್ತಾರಲ್ಲ ಕಾಕ?
ಹಾಂ.
ಹಾ.
ಹ್ಞೂ ಚಂದ ಅದಾವ್ರಲ್ಲ ಅಣ್ಣ.
ಪಾರ್ಸಿ ಅಂಗಡಿ ಕರ್ಕೊಂಡು ಹೋಗು.
ಹಾಂ ರೀ.
ಪ್ರದರ್ಶನದ್ದು ಏನು ರೀ? ಅಲ್ರಿ, ರೈತಕಿ ಬರ್ರಿ.
ಅಲ್ಲ ಅಲ್ರಿ. ಹಾಂ ರೀ, ತೆಕಿವಿ.
ಹಾಂ, ಇವು ಹೆಂಗದವ್ರಿ ಅಣ್ಣ ಬ್ಯಾಗ್?
ಎರಡಲ್ಲೇ ನಾಲ್ಕಲ್ಲೇ ರೀ.
ಯಾವ್ದು ಎರಡಲ್ಲಿ ಐತಣ್ಣ?
ಇದು ಎರಡಲ್ಲಿ ಐತ್ರಿ, ಅದು ನಾಲ್ಕಲ್ಲಿ ಐತಿ.
ನೀವು ಹಿಡ್ದಿದ್ದು ಎರಡಲ್ಲಿ ರೀ.
ಹಾಂ ರೀ.
ಹಾಂ ಹಾಂ, ಮಾಸ್ ಹೋಕೈತಲ್ರಿ ಅಣ್ಣ ಅದು?
ಹಾಂ, ಮಾಸ್ ಹೋಗ್ತೈತಿ.
ಹಾಂ, ಇದು ನಾಲ್ಕಲ್ಲಿ ಏನು ರೀ?
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
ಇವಕ್ಕೆ ಒಂದು ನಲ್ವತ್ತೈದು ರೀ.
ಒಂದು ಲಕ್ಷ ನಲ್ವತ್ತೈದು ಸಾವಿರ ರೀ.
ಹಾಂ ರೀ.
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಇವು ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ಒಳ್ಳೇದು. ಮತ್ತೆ ಯಾವ್ದವ್ರೇನ?
ಎರಡು ನಾಲ್ಕು ರೀ.
ಇವು ಎರಡೇ ಜೋಡಿ ಅಣ್ಣ. ಓಕೆ, thank you ಅಣ್ಣ.
ಹಾಂ.
ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಬುತ್ರಾ ಮಟ್ಟಿವ್ರಿ.
ಬೂತ್ರಾಮ್ನಟ್ಟಿ ರೀ.
ಹಾಂ ರೀ.
ರೈತ್ರಣ್ಣ?
ಹಾಂ, ರೈತ್ರಿ ರೀ.
ಹಾಂ ಹಾಂ, ನಂದು ಗೋಕಾಕ್ರಿ ಅಣ್ಣ. ಚಂದ ಅದಾವ್ರಿ. ಬ್ಯಾಗ್ ಹೆಂಗೆ ಅದಾವ್ರಿ ಇವು?
ಇನ್ನೂ ಹಾಲು ಹಚ್ಚಿಲ್ಲ ರೀ.
ಇನ್ನೂ ಅಲ್ಲ ಹಚ್ಚಿಲ್ಲ ರೀ.
ಇನ್ನೂ ಇಲ್ಲ ರೀ.
ಎಷ್ಟು ವರ್ಷದ ಕರುಗಳು ಅದಾವ್ರಿ?
ಓ ರೀ.
ಎಷ್ಟು ವರ್ಷದ್ದು ಅದಾವ್ರಿ?
ಇವು ಮೂರು ಮೂರು ವರ್ಷ ಅದಾವ್ರಲ್ಲ.
ಮೂರು ವರ್ಷದ್ದು ರೀ. ಹಾಂ ಹಾಂ, ಕೊಳಗಟ್ಟೆ ಅಣ್ಣ.
ಹಾಂ, ಫುಲ್.
ಯಾವ ಕೆಲಸನ?
ಎಲ್ಲ ರೈತಾಗ ಎಲ್ಲ ಗಾಡಿ ಗಳಿ.
ಮೊಟ್ಟೆ ಕೆಲಸ ಎಲ್ಲ ಮಾಡ್ಸೀರಿ.
ಹಾಂ, ಮಟ್ಟೆ ಚಲ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಕಿಮ್ಮತ್ತು ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹಾಂ ರೀ.
ಹ್ಞೂ, ಯಾವ್ದು ಎಡಕ್ಕೆ ರೀ, ಯಾವ್ದು ಬಲಕ್ಕಣ್ಣ?
ಈಗ ಅದಾವ ಹಿಂಗೆ ರೀ.
ಹೌದೇನು ರೀ?
ಹ್ಞೂ.
ಹಾಂ ಹಾಂ, ಕಿಮ್ ಫೈನಲ್ ರೇಟಣ್ಣ?
ಒಟ್ಟು ಒಂದ್ರ ಮಟ್ಟ ಬಂದ್ರೆ ಕೊಡೋದು.
ಒಂದ್ರ ಎಡ ಬಲ ಬಂದ್ರೆ ವ್ಯಾಪಾರ ಮಾಡ್ಕೋತಾರೆ.
ಹಾಂ ಹಾಂ.
ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
Nine double eight zero four nine five two seven eight.
ಹಾಂ ರೀ. ಹಾಂ ರೀ. ಹಾಂ ರೀ. Okay, thank you ಅಣ್ಣ. ಇದು ನಿಮ್ದು ರೀ ಕರ?
ಹಾಂ, ಅಲ್ಲ ರೀ.
ಅಲ್ರಿ.
ಹಾಂ ರೀ.
ಒಂದ ಎರಡ ಮೂರ ನಾಲ್ಕು. ಹಿಂಗ್ಯಾಕ್ ಸ್ವಲ್ಪ ವಿಡಿಯೋ ಮಾಡತ್ತಾರೋ.
ನೀವು ಮಾಡಿರಿ, ನೀವು ಮಾತಾಡ್ರಿ ನೀವು ಆಮೇಲೆ ಹಂಗೆ ವಿಡಿಯೋ ಮಾಡ್ತಿರ್ತಾನೆ ಮಾಡೋಣ್ರಿ, ಮಾಡೋಣ.
ಹಾಂ ಹೇಳಿ. ಆ ಕರಿವರ್ದು ಮಾಡೋಣ, ಕರಿವ್ರು.
ಈಗ ನೀವು ಶುರು ಹಚ್ಕೋರಿ ನೀವು.
ಹಾಂ, ಏನು ನೋಡ್ರಿ.
ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ನಮಸ್ಕಾರ.
ಯಾವ್ರಿ ಅಣ್ಣ?
ಇದು ಕಸ್ಕೊಂಡೇವ್ರಿ.
ಕಸ್ಗನಟ್ಟಿ ರೀ.
ಹೌದು.
ಎಷ್ಟು ತಿಂಗಳ ಕರ ಐತ್ರಿ ಅಣ್ಣ?
ಇದು ಆರು ತಿಂಗಳ ಐತ್ರಿ.
ಆರು ತಿಂಗಳ ಕರ ಐತ್ರಿ. ಹಾಂ ಹಾಂ, ಕೊಳಗಟ್ಟೆ ರೀ ಅಣ್ಣ?
ಆ ಏನೋ ಕೊಳಗಟ್ಟಿಲ್ಲ, ಏನಿಲ್ಲ.
ಇನ್ನೂ ಇಲ್ಲ ರೀ. ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಇದು ಕಿಮ್ಮತ್ತು ಇಪ್ಪತ್ತೈದು ಹೇಳ್ತೇವ್ರಿ.
ಇಪ್ಪತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ ಅಣ್ಣ? ಹೌದ್ರಿ ಅಣ್ಣ?
ಹೌದು
ಅಣ್ಣ ಹೌದ್ರಿ. ಹದಿನೆಂಟು ಸಾವಿರ ಎಡಬಲ ವ್ಯಾಪಾರ ಮಾಡ್ಕೋತೀರಿ. ಈಗ ಹದಿನೈದು ಸಾವಿರಕ್ಕೆ ಕೇಳತ್ತಾರ.
ಹೌದು ಹೌದು.
ಒಳ್ಳೇದ್ರಿ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ಡಬಲ್ ನೈನ್ ಏಟ್ ಜೀರೋ ಒನ್ ಜೀರೋ ಫೈವ್ ಸಿಕ್ಸ್ four two.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Okay. ಹಾಂ, ಈಗ ವ್ಯವಹಾರ ನಡ್ದೈತೇನ್ರಿ ಅಣ್ಣ?
ಹಾಂ, ನಡ್ದೈತೆ ನಡ್ದೈತೆ ನಡ್ದೈತೆ.
ಹಾಂ ಹಾಂ,
ಮಾಡ ಕೆಲಸ. ಹ್ಞೂ, बोला की तुमची काय कसं बोला, दहा रुपये तिथं ते चांगले द्या वासरू. वासरू खायला पण एक नंबर आहे.
थोडा पण बारकी गाडी झोपल्यात, झोपून द्या. हे तर पाहिजे जाऊन ये जा तुम्ही. कसगुलटीच आहे. हा, तुमची कुठले हो? मुरगुड. बर, मग झोपायला चांगला आहे, सगळं घ्यावा चांगलं.
ಹಂಗೆ ಹಿಡ್ದು ನಡಿ.
आणि कोणी नाही येतो कडे हे दोस्त रा पाहुणे खांदीवर बा. हो तो हो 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 होडको हो ಒಂದು ಪಟ್
ಸರಿ ಬಿಡಣ್ಣ. ಸರಿ.
ಹೋದ್ ಬೇಕಾದ್ರೆ ಸಮಜರ ಅವನ್ ಜರ ದೋಸ್ತ ಆರಾಮ ಐತಿ ನೀರು ತರಕಿದ.
ಈ ವಿಡಿಯೋದ ಆರಂಭಕ್ಕೆ ವಿಡಿಯೋ ಮಾಡಿದಂಥ ಊರುಗಳು ಯಾರಿಗೋ ಅವ್ರು ತೋರ್ಸತ್ತಾರ ಬೆಟ್ಟ ತಾವಿಲ್ಲಿ ಕಾಣ್ಬೋದು.
ಯಾಕ
ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ರೇಟ್ ಹೇಳಿದ್ರು ಅವಕ್ಕೆ ಅವರು.
ಪಂಜ
ಜಮೀನ್ ಕಟ್ಟಿ ಕಟ್ಟು.
ನಂದು ಹಾಳಾಗಿಲ್ಲ, ನಾವೆಲ್ಲ ಹಾಳ ಸಾಯ್ತು ನಾವು.
ಒಂದು ಲಕ್ಷ ಮೂವತ್ತು ಸಾವಿರ ತನಕ ಬಂದ್ರೆ ಕೊಡ್ತಾನೆ ಅಂದಿದ್ರು.
ಒಂದು ಬಿಟ್ಟು ನೋಡಿ ನೋಡಿ. ಹಾಂ, ಎಟಕ?
शेवट किती ಎಷ್ಟು ಕ್ಯಾನ್ ಐತೆ ಐತೆ
ಹಾಂ ಹಾಂ,
ಬೈ
ತಿಳಿಯ್ತಿಲ್ಲ.
ಆಯ್ತು ಆಯ್ತು ಫೋನ್ ಆಯ್ತು ಆಯ್ತು.
ಈಗ ಒಂದು ಮಾರಿ
ಏನೋ ಉಂಟು ಮುಂಚಕ್ಕೆ ಮೂವತ್ತ್ನಾಲ್ಕು ಸಾವಿರ ನಿಮ್ಗೆ ಜಾಗದಾಗ ಮೂವತ್ತೈದು ಸಾವಿರ
ಹದಿನೆಂಟು ಬೇಕು, ಇಪ್ಪತ್ತ್ಮೂರು ಮಾಡಿ ಒಂದು ವಾಯ್ಕೆ ಮಾಡ್ತಾರೆ.
ನನ್ನ ಜಾಗ ಮೇಲೆ ಖರೀದಿ. ಹಾಂ, ಹಚ್ಚಿದ್ರಲ್ಲ.
ಇದು ನಿಮ್ದಾರಿ ಅಣ್ಣ?
ಹಾಂ, ನಮ್ದ್ರಿ ಅದು.
ಹಾಂ, ಎಷ್ಟು ತಿಂಗಳ ಕರ ಐತಣ್ಣ ಅದು?
ಇದು ಒಂಬತ್ತು ತಿಂಗಳಿದ್ರಿ.
ಒಂಬತ್ತು ತಿಂಗಳದ್ರಿ.
ಹಾಂ ಹೌದು.
ಭಾರಿ ಐತ್ರಲ್ಲ ಅದು. ಏನು ಶರ್ತಿಗೆ ಅಥವಾ ಆಗ್ಬೋದು ರೀ ಇದು?
ಆ ಗಾಡ ಗಾಡಕ್ರಿ ಗಾಡ ಗಾಡ ಹೊಡೆದಿದ್ರಿ.
ಗಡಕ್ರ ಗಡಕ್ ಆಗ್ತೈತೆ ಅಂದ್ರಣ್ಣ?
ಹಾಂ, ಗಾಡ ಹೊಡೆದಿದ್ದೆ.
ಹಾಂ ಹಾಂ. ಈಗ ಎಲ್ಲಿ ಹುಡಿಯರಣ್ಣ?
ಹಾಂ, ಹೊಡೆದ್ರು ಮಾಯ ಸಿರ್ಸ ಹೊಡೆದ್ರು.
ಹೊಡೆದ್ರಿ.
ಹಾಂ, ಮಾಯ ಸಿರ್ಸ
ಅಲ್ಲೇನು ನಂಬರ್ ಹತ್ತು ಆಗೈತೇನ?
ಅಲ್ಲಿ ಮೂರು ನಂಬರ್ ಐತ್ರಿ.
ಮೂರು ನಂಬರ್ ರೀ.
ಹಾಂ,
ಹಾಂ ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ ಅರವತ್ತೈದು ರೀ.
ಅರವತ್ತೈದು ಸಾವಿರ ರೀ.
ಹೌದು.
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಇದು ನಲ್ವತ್ತು ಸಾವಿರಕ್ಕೆ ಬೇಡ್ತಾರೆ ನೋಡ್ರಿ.
ನಲ್ವತ್ತು ಸಾವಿರಕ್ಕೆ ರೀ. ಹಾಂ ಹಾಂ. ಹ್ಞೂ, ಚಂದ ಐತ್ರಿ.
ಸುಳ್ಗಾಯ್. ಹಾಂ,
ಇದ್ರ ಜೋಡಿ ಯಾವ್ದು ಹಾಕ್ತಿದ್ರಣ್ಣ?
ಇದ್ರ ಜೋಡ್ ಒಂದಿದ್ರಿ ಅದ. ಆ ಮಾಸಿರ್ಸ್ ಹಾಕ್ತಾರೆ ಜೋಡ್ರಿ, ಮಾಸಿರ್ಸ್ ಹಾಕ್ತಾರೆ.
ಹಾಂ ಹಾಂ.
ಹಿಂದೆ ಬೇಡ ಹತ್ತು ಸಾವಿರ
ಇದು ಗಾಡ ಬಂಡಿ ಹೋರಿ ಆಗುವಂಥದ್ದು ಇದು. ಈಗಾಗಲೇ ಒಂದು ಮೈದಾನಕ್ಕೆ ಹಾಕ್ಯಾರಂತ. ಓ ಓ ಓ ಓ ಓ ಹ್ಞೂ ಗಾಡ ಬಂಡಿದ ಅಂದಿರಣ್ಣ ಅದ
ಆಚೆ ಕಡೆ ಇಡಿ, ಆಚೆ ಕಡೆ ಇಡಿ.
ಅಣ್ಣ?
ಗಟ್ಟಿ ಪಿಸಿಗಿಲ್ಲ ತಿನ್ನದ್ರ ಗೆಲ್ತೀವಿ.
ನಲ್ವತ್ತು ಸಾವಿರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೊತ.
ನಲ್ವತ್ತು ಸಾವಿರಕ್ಕೆ ಬೇಡ್ತಾರೆ ಕೊಟ್ಟಿಲ್ಲ.
ಹಾಂ ಹಾಂ.
ಏ
ನಿಮ್ ಕೈ ಸಣ್ಣ ಹೊರ್ಕೈ.
ಏ ಈಗ ಕೊಟ್ರಪ್ಪ ಅಲ್ಲಿ ಕೊಟ್ಟರು.
ಮತ್ತೆ ಯಾವ್ದವ್ರಿ ಅಣ್ಣ ನಿಮ್ಮ ಅವ್ರು ಕೇಳತ್ತೀನಿ ರೀ.
ಮುಂದೆ ನೋಡಿದ್ರೆ ಹುಡುಗರು ಜರ ಅದು ನಿನ್ನ ನೆಲ ಕಾಣಲಾರ್ದ ಹಂಗೆ ಬರೋದು ನೀನು ಏನು
ಅದ ಅದ ಅವ್ರ ಕಡೆ ಮೈಕ್ ಇಲ್ರಿ, ನನ್ನ ಕಡೆ ಮೈಕ್ ಅದ ಅದ.
ತೊಳೋದಪ್ಪ. ಕಟ್ಟೋಲ್ಲ ಕಟ್ಟೋರಿ.
ಕಡ್ರಿ ಅಲ್ಲೇ ಕಡ್ರಿ.
Thank you ಅಣ್ಣ. ಮತ್ತೆ ಯಾವ್ದವ್ರಿ ನಿಮ್ಮ?
ಇನ್ನು ಅಲ್ಲಿ ಐತ್ರಿ.
ನಡೀರಲ್ಲ ಅಲ್ಲಿ ಅಷ್ಟು ಹೋರಿ ಮಾಡ್ನಲ್ರಿ ಈ ಪೂರ ವಿಡಿಯೋ ಆನಂದ ಆಗಲಿ.
ಓ ನಾವು ಹಡ ಒಂದು
ಇದು Goda Patil ಅಂತೇಳಿ ಐತ್ರಿ ಅಣ್ಣ.
ಜಪ್ಪ ಚಪ್ಪ
ಹಾಂ ರೀ ಅಣ್ಣ, ಇರ್ಲಿ ಬಿಡ್ರಿ, ಬಿಚ್ಚಬೇಡ್ರಿ. ನೋಡಿರಿ ಅಣ್ಣ. ಅಣ್ಣ ಇರ್ಲಿ, ಬಿಚ್ಚಬೇಡ್ರಿ ಹಂಗಾರಿ.
ಬರ್ ಕ್ಯೋ ಬರ್ केवढं तू बोल.
ಇದು ಎಷ್ಟು ತಿಂಗಳ ಕರ ಐತಣ್ಣ? ಒಂದು ವರ್ಷದ ರೀ. ಹಾಂ ಹಾಂ.
साडे एकवीसशे फूट पड
ಇದು ಶರ್ತಿಂದ ರೀ, ಗಾಡ ಬಂಡಿ ಅಣ್ಣ ರೀ.
आणि मालक सांगून दिल्यात कोणाला गॅरंटी दे, कोणाला देणार म्हणलं. मग तुमची इच्छा आता आता सांगा. अजून दात तुला इकडे अजून एक वर्ष दात
ಕಿಮ್ಮತ್ತು ಏನು ಹೇಳ್ತೀರಣ್ಣ? ಅರವತ್ತೈದು ರೀ. ಎಲ್ಲಿ ತನಕ ಬಂದ್ರೆ ವಿಚಾರ ಐತಣ್ಣ?
इथं बघ, दात बघ, दातला अजून एक कवळी आहे,
ಐವತ್ತರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತಾರೆ. ಹಾಂ ಹಾಂ
अजून दाताला एक कवळी आहे ती.
ಹಾಂ. ಇದು ಒಟ್ಟು ಶರ್ತಿಂದನ ರೀ. ಇವು ಅದು ಮತ್ತು ಇದು ಕೂಡಿ ಉಡ್ತೀರೇನಣ್ಣ?
हा सर, हा ಹೌದು ಹೌದು ಹೌದು
ಎರಡು ಕೂಡ್ರಿ. ಯಾವ ಮೈದಾನದೊಳಗೆ ಮೂರು ಐತೆ ಅಂದ್ರಣ್ಣ?
ಮಾಸ್ರಿ ಸರ್.
ಹಾಂ ಹಾಂ, ಒಂದು ನಂಬರ್ ಐತ್ರಿ
ಇದು ಒನ್ ನಂಬರ್ ಐತ್ರಿ ಅದು. ಹಾಂ, ಸಂತ್ರಾಮ್.
ಸ್ನೇಹಿತರೆ. ಅದು ಕರಿದು ಮತ್ತು ಈ ಹೋರಿ ಕೂಡಿ ಹೂಡಿದ್ರು. ಈ ಹೋರಿ ಒಂದು ಮೈದಾನದೊಳಗೆ ಒನ್ ನಂಬರ್ ಮಾಡೈತೆ ಅಂತ ಇದಕ್ಕೆ ಇವರು ಅರವತ್ತು ಸಾವಿರ ಹೇಳ್ತಾರೆ. ಒಂದು ನಲ್ವತ್ತರ ಎಡಬಲ, ಇದು ಐವತ್ತರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತ ನಂತರ ಅವ್ರ ನಂಬರ್ ಈಗಾಗಲೇ ಹೇಳ್ಯಾರು.
हो हो हो
ಆ ಕರಿದ ಅರವತ್ತೇಳಿ ನಲ್ವತ್ತರ ಎಡಬಲ ಬಂದು ವ್ಯಾಪಾರ ಮಾಡ್ಕೋತ ನಂತರ.
हो हो गप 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 ಇಡೋ ಬರಗಿರ ಗಿರಾಕಿಲ್ಲ ಈಗ ನಮ್ದು. ಓ
ಹ್ಞೂ, ಭಾಳ ಚಂದ ಅದಾವ. ಬಹುಶಃ ಗಡ ಬಂಡಿಗೆ ಆಗುವ ಊರುಗಳೇನ ಇವ. Thank you ಅಣ್ಣ. ಮತ್ತೆ ಯಾವ್ದವ್ರಿ?
ಎರಡು ಮೂರು.
ಹಾಂ ಹೋರಿ. ಹೌದ್ರಿ, ಬರ್ತೇನೆ ರೀ.
ಕರ ಕರ ಕರ.
ಯಾವ್ರಣ್ಣ?
ಇದು
ಕರೋಶಿ ರೀ. ಎಷ್ಟು ತಿಂಗಳ ಕರ ಐತ್ರಿ ಇದು? ಎಂಟು ತಿಂಗಳದ್ರಿ. ಹಾಂ ಹಾಂ ಹಾಂ, ನಲ್ವತ್ತು ಸಾವಿರ ರೀ. ನೀವೇನು ಹೇಳತ್ತೀರಿ ರೇಟ್ ರೀ? ಐವತ್ತೈದು ಆದ್ರನ ಕೊಡ್ತೀರಿ? ಫೈನಲ್ ಐವತ್ತೈದು ರೀ. ಏನು ರೀ ಇದ್ರದ್ದು ವಿಶೇಷ?
ಇದು ಜಾತಿ ಭಾಳ ಐತ್ರಿ.
ಹೌದ್ರಿ, ಪ್ರದರ್ಶನದ ಈ ಕರ ರೀ, khilari ರೀ.
khilari khilari khilari.
ಹಾಂ ಹಾಂ. ಎಲ್ಲಿ ಯಾವೂರು ಪ್ರದರ್ಶನದೊಳಗೆ?
ಇದು ಸಾಂಗೋಲ್.
ಘಟಪ್ರಭಾ. ಅಲ್ಲೇ ನಂಬರ್ ಐತೇನು ರೀ? ಎರಡು ನಂಬರ್ ರೀ. ಹಾಂ ಹಾಂ, ಒಳ್ಳೇದು. ಪಕ್ಕಾ ಜಾಯ್ತಿ ಐತ್ರಲ್ಲ? ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ.
Six three six two seven nine zero one seven four.
ಇನ್ನೊಮ್ಮೆ ಹೇಳೋಣ. ಸಿಕ್ಸ್ ತ್ರೀ ಹಾಂ ರೀ
Six two seven nine zero one seven four.
seven nine
Zero one seven four.
Okay, thank you ಅಣ್ಣ. ಮತ್ತೆ ಯಾವ್ದವ್ರಿ ನಿಮ್ಮ?
ಅಲ್ಲಿ ಅವ್ರ.
ಅದಾವ್ರಿ. ಇದನ್ನ ಕಟ್ಟರಲ್ಲ. ಹೌದ್ರಿ, ಇನ್ನು ತೋರಿ ನಿಮ್ಮ.
ಇದು ಎಷ್ಟು ತಿಂಗಳದೈತೆ ಅಣ್ಣ ಕರ?
ಇದು ಒಂದು ವರ್ಷ ಐತ್ರಿ.
ಒಂದು ವರ್ಷದ್ರಿ. ಇದಕ್ಕೆ ಕಿಮ್ಮತ್ತು ಏನು ಹೇಳ್ತಾರೆ?
ಮೂವತ್ತೈದು ರೀ.
ಮೂವತ್ತೈದು ಸಾವಿರ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಇದು ಮೂವತ್ತರ ಎಡ ಬರ್ಬ.
ಮೂವತ್ತರ ಎಡಬಲ್ಲ. ಸ್ವಲ್ಪ ಮುಂತೂರಿ. ಇದು ಜಾತಿದ ಐತ್ರಿ. ಅತ್ತ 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 ಆ ಕಡೆ
khilari.
ಜಾತಿ ಕರ ಅಂದ್ರೆ? ಹಾಂ ಹಾಂ, ಸುಳಿ ಎಲ್ಲ ಬರೋಬ್ಬರ ಅದಾವ್ರಿ.
ಎಲ್ಲ ಹಸನ್ ಐತ್ರಿ.
ಹ್ಞೂ ಹ್ಞೂ ಒಳ್ಳೆಯದು. ಹಾಂ ಹಾಂ, ಓಕೆ, thank you ಅಣ್ಣ.
ಅಣ್ಣ
ಅಣ್ಣ ಅವನು ತೋರಿ, ಅವನು ಅವ್ನು ಅವ್ನು ತೋರಿ. ನಿಮ್ದು ಯಾವ್ರು ಅಂದ್ರಿ ಅಣ್ಣ?
ಖಜಗುನಟ್ಟಿ ರೀ.
ಓರ್ ಕಜಗ್ನಟ್ಟಿ.
ಖಜಗುನಟ್ಟಿ.
ಕಜಗ್ನಟ್ಟಿ ಅವ್ರು ಭಾಳ ಜನ ಇದ್ದೀರಣ್ಣ.
ಹಾಂ,
ಇವ ಎಷ್ಟು ತಿಂಗಳ ಕರುಗಳ್ರಿ ಇವು?
ಇವು ಒಂದು ವರ್ಷದ
ಒಂದು ವರ್ಷದ್ದು ರೀ. ಏನು ಕೊಳ್ಳ ತುಗಟ್ಟೇರು?
ಚಕಡಿ ಹೊಡಿದಾರ.
ಚಕಡಿ ಅಷ್ಟೇ ರೀ. ಕಿಮ್ಮತ್ತು ಏನು ಹೇಳ್ತಾರೆ?
ಇವಕ್ಕೆ ಐವತ್ತಾರು ಹೇಳ್ತಾವ್ರಿ.
ಜೋಡಿಗೆ ಐವತ್ತಾರು ಸಾವಿರ ರೀ.
ಹಾಂ, ಎಲ್ಲ ಹಸನ್ ಅದಾವ್ರಿ.
ಸುಳಿ ಎಲ್ಲ ಬರೋಬ್ಬರ ಅದಾವ್ರಲ್ಲ? ಹಾಂ ಹಾಂ, ಚಂದ ಅದಾವ್ರಲ್ಲ. ಎಷ್ಟು ಬಂದ್ರೆ ಕೊಡವ್ರಿ ಫೈನಲ್?
ಇವು ನಲ್ವತ್ತೆಂಟು ಆದ್ರೆ ಕೊಡೋದ್ರಿ.
ನಲ್ವತ್ತೆಂಟು ರೀ.
ಹಾಂ ರೀ,
ಇಲ್ಲೊಂದು ರಾಜ ಹೊಂಟೈತ್ರಲ್ಲ. ಓ ರೀ, ಯಾಕ್ರಿ? ಎಷ್ಟು ಅಂದ್ರಿ ಅಣ್ಣ?
ನಲ್ವತ್ತೆಂಟು ಸಾವಿರ ಬಂದ್ರೆ ಕೊಡೋದು.
ನಲ್ವತ್ತೆಂಟು ಆದ್ರೆ ಕೊಡ್ತೀರಿ. ಅದು ನಿಮ್ದಣ್ಣ?
ಹಾಂ, ಅದು ನಮ್ದು ರೀ.
ನಡೀರಲ್ಲ ಅಲ್ಲಿ ಎಷ್ಟು ಅಣ್ಣ, ನಡಿ ನೀನು. ಇದು ಎಷ್ಟು ತಿಂಗಳದ ಐತಣ್ಣ?
ಇದು ಹನ್ನೆರಡು ತಿಂಗಳು ಐತ್ರಿ.
ಹನ್ನೆರಡು ತಿಂಗಳದು. ಕೊಳಗಟ್ಟೆ ರೀ?
ಇನ್ನೂ ಕೋಲ್ ಕಟ್ಟಿಲ್ಲ ರೀ.
ಇಲ್ರಿ.
ಇನ್ನೂ ಇಲ್ಲ.
ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ ಮೂವತ್ತೆರಡು ರೀ.
ಮೂವತ್ತೆರಡು. ಯಾವ ಸುಳಿ ಅದಾವ್ರಿ?
ಇವು ದೈ ಎಲ್ಲ ಹಸನ್ ಅದಾವ ರೀ, ಸುಳಿ ಇದಾವೆ.
ಎಲ್ಲ ಹಸನ್ ಅದಾವ್ರಲ್ಲ, ಅಂಥವು ಯಾವಿಲ್ಲ ರೀ?
ಕರೆಕ್ಟ್ ಅದಾವ. ಇಲ್ಲ ರೀ,
ಹಾಂ ಹಾಂ, ಗೋಮಗು ಯಾವಿಲ್ಲ.
ಯಾವಲ್ಲ ರೀ.
ಫೈನಲ್ ಎಷ್ಟಾದ್ರೆ ಕೊಡ್ತೀರಣ್ಣ?
ಇಪ್ಪತ್ತೈದು ಸಾವಿರ ಬಂದ್ರೆ ಕೊಡೋದು ರೀ.
ಇಪ್ಪತ್ತೈದು. ಮತ್ತೆ ಯಾವ್ದಾವಣ್ಣ ನಿಮ್ಮ ಮುಖರ?
ನಮ್ಮ ಅದು ರೀ.
ಹೌದ್ರಾ? ನಂಬರ್ ಎಷ್ಟು ಇನ್ನೊಮ್ಮೆ ಹೇಳಣ್ಣ.
ಸರಿ ಸರಿ ಇಲ್ಲ. Six three two six three six two seven nine zero one seven four four.
Six three six two seven nine zero one seven four. ನಿಮ್ಮ ಹೆಸರೇನ?
Prashant Raju ಕೊಡು.
ವಾರ ಇರತ್ತೀರ. ಯಾರ ಫೋನ್ ಹಚ್ಚಿರ ಅವ್ರಿಗೆ ಕರ ಬೇಕಂದ್ರೆ ವಾಟ್ಸಪ್ ಅದು ಇದು ಮಾಡ್ತೀರಣ್ಣ.
ಹಾಂ ಮಾ.
ಓಕೆ, thank you ಅಣ್ಣ. ಯಾವ್ರಣ್ಣ?
ಯರಗಟ್ಟಿರಣ್ಣ,
ಯರಗಟ್ಟಿ. ಯಾವ ಯರಗಟ್ಟಿ ರೀ?
ಇದು ಬಡ್ಕೊಂಡ್ರಿ ಯರಗಟ್ಟಿ, ಹೊಳೆಂಗುಡಿ ಯರಗಟ್ಟಿ ರೀ.
ಹಾಂ ಹಾಂ, ಹೊಳೆಮನೆ ಯರಗಟ್ಟಿ ರೀ.
ಹಾಂ ರೀ.
ಈ ಹುಕ್ಕೇರಿ ತಾಲೂಕಲ್ರಿ ಅದು?
ಹಾಂ, ಹುಕ್ಕೇರಿ ತಾಲೂಕ್ರಣ್ಣ.
ಹಾಂ ಹಾಂ, ಚಂದ ಅದವ್ರಲ್ಲ.
ಹಾಂ ಅಣ್ಣ, ಇನ್ನೂ ಹಾಲು ಹಚ್ಚಿರಣ್ಣ.
ಹಲ್ಲ ಹಚ್ಚವ್ರಿ? ಹೌದ್ರಿ.
ಹಾಂ,
ನೀವು ಆ ಕಡೆ ಸರ್ರಿ ಅಣ್ಣ. ಎಷ್ಟು ವರ್ಷದ ಕರ ಅದಾವ್ರಿ ಇವು?
ದೇಡ್ ದೇಡ್ ವರ್ಷ ಅದಾವ್ರಣ್ಣ.
ದೀಡ್ ದೀಡ್ ವರ್ಷದ್ದು. ಏನು ಪ್ರದರ್ಶನಕ್ಕೆ ಅಥವಾ ಐತ್ರಿ?
ಇಲ್ಲ ನಾ ಓದಿಲ್ಲ.
ಓದಿಲ್ಲ.
ಹಾಂ, ಓದಿಲ್ಲ ನಾವು.
ಕೊಳಗಟ್ಟೆ ರೀ.
ಹಾಂ, ಗಾಡಿ ಅಟ್ಟು ಹೊಡಿವಣ್ಣ.
ಯಾವ ಕೆಲಸ ರೀ?
ಗಾಡಿ ಅಟ್ಟಣ, ಗಾಡಿ ಅಟ್ಟ, ಬಂಡಿ ಅಟ್ಟ ಹೊಡಿವಣ್ಣ.
ಗಾಡಿ ಅಷ್ಟ. ಹೊಲ್ದಾಗತ್ತು ಏನು ಮಾಡಿಸಿಲ್ಲ ರೀ.
ಮತ್ತೆ ಇವತ್ತು ದೇಡ್ ಹೇಳ್ದಣ್ಣ, ಒಂದು ಐವತ್ತೈದಣ್ಣ.
ಕಿಮ್ಮತ್ತು ಏನು ಹೇಳ್ತಾರೆ? ಒಂದು ಐವತ್ತು ರೀ. ಕೊಡೋದ್ರಿ?
ಒಂದು ಒಟ್ಟ ಒಂದು ನಲ್ವತ್ತು ಎಡಬಲ ಬಂದ್ರೆ ಕೊಡ್ತಾನೆ ನಾನು.
ಒಂದು ನಲ್ವತ್ತು ರೀ ಎಡಬಲ್ಲ ರೀ.
ಹಾಂ,
ಹಾಂ ಹಾಂ, ಆಮೇಲೆ ನಂಬರ್ ಅಷ್ಟು ಹೇಳ್ರಲ್ಲ ನಾನು.
ಡಬಲ್ ಏಟ್ ಸಿಕ್ಸ್ ಸೆವೆನ್ ಒನ್ ಫೈವ್ ಜೀರೋ four two zero zero.
ಹಾಂ ರೀ. ಹಾಂ ರೀ. ಹಾಂ ರೀ. Four two ಮುಂದಟ್ಟು ತೋರ್ಲಿ ಹೆಂಗೋ ಬಿಚ್ಚೇರು ನಡೀತೈತ್ರ.
bus.
ಒಂದು ಐವತ್ತೇಳು ಒಂದು ನಲ್ವತ್ತರ ಎಡಬಲ ಕೊಡ್ತೀನಿ ಅಂದ್ರಲ್ಲ.
ಹಾಂ, ಎಡಬಲ.
ಲಾಸ್ಟಿಗೆ ಏನ್ರಿ ಡಬಲ್ ಟು ನಿಮ್ಮ Four two zero ಹೊಡ್ರಿ ಅಣ್ಣ.
Four two zero.
ಹ್ಞೂ ಸ್ನೇಹಿತರೆ, ಇವಕ್ಕೆ ಇವರು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ತಾರೆ. ಒಂದು ಲಕ್ಷ ನಲ್ವತ್ತು ಸಾವಿರ ತನಕ ಬಂದ್ರೆ ವ್ಯಾಪಾರ ಮಾಡ್ಕೊತೀನಿ ಅಂತಾರೆ. ಇಲ್ಲೇ ಬಡಕುಂದ್ರಿ ಯರಗಟ್ಟಿ ಇವ, ಹುಕ್ಕೇರಿ ತಾಲೂಕು ಡ್ಯಾಮ್ ಯರಗಟ್ಟಿ.
ಯಾವ.
ಆಯ್ತಣ್ಣ, ಒಳಸ್ ಅಣ್ಣ ಅಣ್ಣ ಒಳಸ್. ಹ್ಞೂ ಚಂದದ ಊರುಗಳು. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಕಮೆಂಟು ನನಗೊಂದು ದೊಡ್ಡ ಅನುಕೂಲ ಮಾಡಿಕೊಡ್ತೈತಿ. ಹಂಗೆ ಈ ವಿಡಿಯೋನ ಹೆಚ್ಚೆಚ್ಚು ಜನಕ್ಕೆ ತಲುಪಿಸ್ಲಿಕ್ಕೆ ಸಹಾಯ ಮಾಡ್ತೈತಿ. ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.